ನಿಮ್ಗೂ ಹಣದ ಅವಶ್ಯಕತೆ ತುಂಬಾ ಇದೆಯಾ? ಬೇಕಾದಾಗ ಆದಷ್ಟು ಸಾಕಷ್ಟು ಹಣ ಇಲ್ಲ ಅಂತ ಅನಿಸ್ತಾ ಇದೆಯಾ? ಅಥವಾ ಹಣನ ಸಂಪಾದನೆ ಮಾಡೋದು ಹೇಗೆ, ಎಷ್ಟು ಕಷ್ಟ ಅಂತ ಅನಿಸ್ತಾ ಇದೆಯಾ? ಹೌದು, ಎಲ್ರಿಗೂ ಹಣದ ಅವಶ್ಯಕತೆ ತುಂಬಾ ಇರುತ್ತೆ. ಹಾಗೇನೆ ಅವ ಅದರ ಕೊರತೆ ಕೂಡ ತುಂಬಾ ಇರುತ್ತೆ. ಹಿಂದಿನ ವಿಡಿಯೋದಲ್ಲಿ ನಾನು ಹಣದ ಕೊರತೆನ ಲಾ ಆಫ್ ಅಟ್ರಾಕ್ಷನ್ ಯೂಸ್ ಮಾಡಿ ಹೇಗೆ ಅದನ್ನ ನಿವಾರಿಸ್ಕೋಬಹುದು ಅಂತ ಹೇಳ್ತೀನಿ. This is Doctor Manjula Kiran. I am motivational speaker, law of attraction coach and life coach. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಣದ ಅವಶ್ಯಕತೆ ನಮಗೆ ಬೇಕಾದಾಗ ನಮ್ಮ ಹತ್ರ ಸಾಕಷ್ಟು ಹಣ ಇರೋದಿಲ್ಲ. ಇದು ಎಲ್ಲರ ಒಂದು ಸಮಸ್ಯೆ ಕೂಡ. ಹಾಗಾಗಿ ಹಣ ಕೂಡ ಒಂದು ಪಾಸಿಟಿವ್ ಎನರ್ಜಿ. ಅದನ್ನ ಹೇಗೆ ಅಟ್ರಾಕ್ಟ್ ಮಾಡೋದು ಲಾ ಆಫ್ ಅಟ್ರಾಕ್ಷನ್ ನ ಯೂಸ್ ಮಾಡಿ ಅಂದ್ರೆ, ಲಾ ಆಫ್ ಅಟ್ರಾಕ್ಷನ್ ಅಂದ್ರೆ ನಿಮ್ಮ ಥಾಟ್ಸ್ ಮತ್ತೆ ಬಿಲೀಫ್ಸ್, ನಿಮ್ಮ ಫೀಲಿಂಗ್ಸ್ ಹೇಗಿರುತ್ತೆ ಅದನ್ನ ನಾವು ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತೀವಿ. ಮನಿ ಕೂಡ ಒಂದು ಎನರ್ಜಿ. ಆ ಎನರ್ಜಿನ ನೀವು ಅಟ್ರಾಕ್ಟ್ ಮಾಡಬೇಕು ಅಂದ್ರೆ ನಿಮ್ಮ ಬಿಲೀಫ್ಸ್ ಮತ್ತೆ ನಿಮ್ಮ ಫೀಲಿಂಗ್ಸ್ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು. ಹಾಗೇನೆ ಮೊದಲನೇದು ಬಿಲೀಫ್. ನಿಮ್ಗೆ ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇರಬೇಕು. ನಾನು ಈ ದೊಡ್ಡ ಅಮೌಂಟ್ ಅನ್ನ, ಇಷ್ಟು ದೊಡ್ಡ ಒಂದು ಮನಿನ ನಾನು ಇಟ್ಕೊಳ್ಳೋದಕ್ಕೆ ಡಿಸರ್ವ್ ಆಗಿದ್ದೀನಿ, ನಾನು ಇದನ್ನ ಯೂಸ್ ಮಾಡೋದಕ್ಕೆ ಡಿಸರ್ವ್ ಆಗಿದ್ದೀನಿ ಅಂತ ನಿಮ್ಮನ್ನ ನೀವು ಅದರಲ್ಲಿ ಬಿಲೀಫ್ ಅನ್ನ ಇಟ್ಕೋಬೇಕು. ಯಾಕೆಂದ್ರೆ ನಿಮ್ಗೆ ನಿಮ್ಮ ನಿಮ್ಮ ಮೇಲೆ ನಿಮಗೇನೆ ಆ ಬಿಲೀಫ್ ಇಲ್ಲ, ನಾನು ದೊಡ್ಡ ಅಮೌಂಟ್ ಅನ್ನ ಹೊಂದಲಿಕ್ಕೆ ನನ್ಗೆ ಅರ್ಹತೆ ಇದೆ ಅಂತ ನಿಮ್ಮ ಮೇಲೆ ನಿಮ್ಗೆ ಬಿಲೀಫ್ ಇಲ್ಲ ಅಂದ್ರೆ ಯೂನಿವರ್ಸ್ ಏನೂ ಅದನ್ನು ವರ್ಕ್ ಮಾಡೋದಿಲ್ಲ ನಿಮ್ಗೆ. ಅಂಡ್ ನೆಕ್ಸ್ಟ್ ಬಂದು ನೀವು ವಿಜುವಲೈಸ್ ಮಾಡಬೇಕು. ನನ್ನ ಬ್ಯಾಂಕ್ ಅಲ್ಲಿ ಇಷ್ಟು ಅಮೌಂಟ್ ಇದೆ, ನಾನು ಇಷ್ಟು ಅಮೌಂಟ್ ಅನ್ನ ನಾನು ಆಲ್ರೆಡಿ ನನ್ನ ಬ್ಯಾಂಕ್ ಅಕೌಂಟ್ ಅಲ್ಲಿ ಹೊಂದಿದ್ದೀನಿ, ನಾನು ಅದನ್ನ ಎಣಿಸ್ತಾ ಇದ್ದೀನಿ ಅಂದ್ರೆ ಕೌಂಟ್ ಮಾಡ್ತಾ ಇರೋ ತರ ನೀವು ಆ ಫೀಲಿಂಗ್ಸ್ ನ ತಗೋಬೇಕು. ನಿಮ್ಮಲ್ಲಿ ಇರೋ ಅಂತ ದೊಡ್ಡ ಅಮೌಂಟ್ ಅನ್ನ ನೀವು ಕೌಂಟ್ ಮಾಡ್ತಾ ಇದ್ದೀರಾ, ಬ್ಯಾಂಕ್ ಅಲ್ಲಿ ನಾನು ಇಷ್ಟು ಅಮೌಂಟ್ ಇದೆ ಅಂತ ನೀವು ಪಾಸ್ಬುಕ್ ಅಲ್ಲಿ ಎಂಟ್ರಿ ಎಂಟ್ರಿ ಮಾಡಿಸ್ತಾ ಇದ್ದೀರಾ, ಇದನ್ನೆಲ್ಲ ನೀವು ಫೀಲಿಂಗ್ ಅನ್ನ ವಿಜುವಲೈಸ್ ಮಾಡ್ಬೇಕಾಗತ್ತೆ. ಗ್ರಾಟಿಟ್ಯೂಡ್, ಈಗಾಗಲೇ ನಿಮ್ಮಲ್ಲಿ ಎಲ್ಲರ ಹತ್ರನೂ ಸ್ವಲ್ಪ ಅಮೌಂಟ್ ಇದ್ದೇ ಇರುತ್ತೆ, ಯಾ ಏನು ಅಮೌಂಟೇ ಇಲ್ಲ ಅನ್ನೋರು ಯಾರು ಇರೋದಿಲ್ಲ. ಹಾಗಾಗಿ ನಿಮ್ಮ ಹತ್ರ ಈಗಾಗಲೇ ಎಷ್ಟು ಅಮೌಂಟ್ ಇದೆ ಅದಕ್ಕೆ ನೀವು ಗ್ರಾಟಿಟ್ಯೂಡ್ ನ ತೋರಿಸ್ಬೇಕು. ನನ್ನಲ್ಲಿ ಇಷ್ಟು ಅಮೌಂಟ್ ಇದೆ, ನನಗೆ ಯೂನಿವರ್ಸ್ ಇಷ್ಟು ದುಡ್ಡು ಕೊಟ್ಟಿದೆ, ಭಗವಂತ ನನ್ಗೆ ಇಷ್ಟು ಕೊಟ್ಟಿದ್ದಾನೆ ಅಂತ ನೀವು ಅದ್ರ ಬಗ್ಗೆ thanks ಹೇಳ್ಬೇಕು. ಯಾವಾಗ ನೀವು ಇರೋದನ್ನ ನೀವು ಗ್ರೇಟ್ಫುಲ್ ತೋರ್ಸೋದಿಲ್ವೋ, ಇರೋದಕ್ಕೆ ನೀವು ಯಾವಾಗ ಗ್ರಾಟಿಟ್ಯೂಡ್ ನ ಇಟ್ಕೊಳ್ಳೋದಿಲ್ವೋ, ಆವಾಗ ಯೋಚನೆ ಮಾಡುತ್ತೆ ಯೂನಿವರ್ಸ್, ನಾನು ಇನ್ನು ಕೊಡ್ಬೇಕಾ ಬೇಡವಾ ಅಂತ. ಹಾಗಾಗಿ ಇರೋದನ್ನ ನೀವು ಗ್ರಾಟಿಟ್ಯೂಡ್ ಇಟ್ಕೊಳ್ಳಿ, ಅದಕ್ಕೆ ಗ್ರೇಟ್ಫುಲ್ ಆಗಿರಿ, ಥ್ಯಾಂಕ್ಫುಲ್ ಆಗಿರಿ. ನಾನು ಕೆಲವು ಸರಿ ತುಂಬಾ ಫಿನಾನ್ಸ್ ಇಶ್ಯೂಸ್ ಆಗುತ್ತೆ. ಅವಾಗ ನಾನು ಏನ್ ಮಾಡ್ತೀನಿ, ನನ್ನ ಫೀಲಿಂಗ್ಸ್ ನ, ನನ್ನ ಥಾಟ್ಸ್ ನ ನಾನು ಚೇಂಜ್ ಮಾಡ್ಕೊಳ್ತೀನಿ, ನನ್ನ ಎನರ್ಜಿನ ನಾನು ಶಿಫ್ಟ್ ಮಾಡ್ಕೊಳ್ತೀನಿ. ಆ ಎನರ್ಜಿನ ವೈಬ್ರೇಷನ್ಸ್ ನ ನಾನು ಯಾವಾಗ ಶಿಫ್ಟ್ ಮಾಡ್ಕೊಳ್ತೀನಿ ಪಾಸಿಟಿವ್ ಆಗಿ, ಆವಾಗ ನನಗೆ ಬರ್ತಾ ಹೋಗ ಅಬಂಡೆನ್ಸ್ ಬರ್ತಾ ಹೋಗುತ್ತೆ. ಯಾಕೆಂದ್ರೆ ನೀವು ಸ್ಕ್ಯಾರ್ಸಿಟಿ ಮೈಂಡ್ ಅಲ್ಲಿ ಇದ್ರೆ ಅಬಂಡೆಂಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಯಾವಾಗ್ಲೂ ಥ್ಯಾಂಕ್ಫುಲ್ ಆಗಿರ್ಬೇಕು, ಮೈಂಡ್ಫುಲ್ ಆಗಿರ್ಬೇಕು, ಗ್ರೇಟ್ಫುಲ್ ಆಗಿರ್ಬೇಕು. ಆವಾಗ ನಿಮ್ಮ ಲೈಫ್ ಅಲ್ಲಿ ಆ ಒಂದು ಫ್ಲೋ ಏನಿದೆ, ಮನಿ ಫ್ಲೋ, ಅದಾಗೆ ಅದೇ ಹರಿತಾ ಹೋಗುತ್ತೆ. ಹಾಗಾಗಿ ನಿಮ್ಮನ್ನ ನೀವು ಪಾಸಿಟಿವ್ ಎನರ್ಜಿ ಕಡೆಗೆ ಶಿಫ್ಟ್ ಮಾಡ್ಕೊಳ್ಳಿ ಅಂಡ್ ನಿಮ್ಮ ವೈಬ್ರೇಷನ್ಸ್ ಮತ್ತೆ ಫೀಲಿಂಗ್ಸ್ ನ ಪಾಸಿಟಿವ್ ಆಗಿ ಇಟ್ಕೊಳ್ಳಿ.
ಈಗ ನೀವು ಯೋಚನೆ ಮಾಡಿ, ನಿಮ್ಮ ಲೈಫಲ್ಲಿ ನಿಮಗೆ ಈಗ ಅಟ್ ಪ್ರೆಸೆಂಟ್ ನಿಮ್ಗೆ ಎಷ್ಟು ಹಣ ಬೇಕು, ಆ ಒಂದು ಹಣದ ಒಂದು ಮೊತ್ತವನ್ನ ನೀವು ಬರೆದಿಟ್ಕೊಳ್ಳಿ. ಹಾಗೇನೆ ನಾನು ಈ ಮೇಲೆ ಹೇಳಿರೋ ಸ್ಟೆಪ್ಸ್ ಅನ್ನ ಫಾಲೋ ಮಾಡ್ತಾ ಬನ್ನಿ. ಕೆಲವು ದಿನಗಳ ಮೇಲೆ ನಿಮ್ಮ ಫೈನಾನ್ಷಿಯಲ್ ಒಂದು ಏನು ಹರ್ಡಲ್ ಇದೆ ಅದು ಗ್ಯಾರಂಟಿ ಸಾಲ್ವ್ ಆಗುತ್ತೆ. ಅದನ್ನ ಮಾಡಿ ನೋಡಿ. ಯಾಕೆಂದ್ರೆ ಹಣ ಅದು ಮನಿ ಅನ್ನೋದು ಒಂದು ಪವರ್ಫುಲ್ ಎನರ್ಜಿ. ಆ ಎನರ್ಜಿನ ನಾವು ಹೇಗೆ ಯೂಸ್ ಮಾಡ್ತೀವೋ ಹಾಗೆ ನಮ್ಮ ಲೈಫಲ್ಲಿ ಹಣದ ಸುರಿಮಳೆ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಫಾಸ್ಟ್ ಆಗಿ ನೀವು ಮನಿನ ಅಟ್ರಾಕ್ಟ್ ಮಾಡಬೇಕು ಅಂದ್ರೆ, ನಿಮ್ಮ ಲೈಫಲ್ಲಿ ಹಣನ ನೀವು ಪಡ್ಕೋಬೇಕು ಅಂದ್ರೆ ಈ ಒಂದು ಮೇಲ್ಗಡೆ ನಾನು ಹೇಳಿರೋ ಒಂದು ವಿಷಯಗಳ ಬಗ್ಗೆ ಗಂಭೀರವಾಗಿ ತಗೊಳ್ಳಿ, ಅದನ್ನ ಪ್ರಾಕ್ಟೀಸ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವರ್ಕ್ ಆಗೇ ಆಗುತ್ತೆ. ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ ನೀವೆಷ್ಟು ಅಮೌಂಟ್ ನ ವಿಶ್ ಮಾಡಿದ್ರಿ, ನಿಮ್ಗೆ ಎಷ್ಟು ಅಮೌಂಟ್ ಅಟ್ರಾಕ್ಟ್ ಆಯ್ತು ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಮಾಡ್ತೀನಿ. ಬಾಯ್.